ಎಲ್ಲ ನನ್ನ ಆತ್ಮೀಯ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಸ್ನೇಹಿತರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಂಘಟನೆಯ ಒಡನಾಡಿಗಳೇ, ಆತ್ಮೀಯ ಸ್ನೇಹಿತರೆ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ನಮ್ಮ ಈಗಾಗಲೇ ರಮೇಶ್ ಅವರು, ನಮ್ಮ ರಾಜ್ಯ ಖಜಾಂಚಿಗಳು ತಿಳಿಸಿದ್ದಾರೆ. ಏನು ಸಂವಿಧಾನ ಶಿಲ್ಪಿ, ವಿಶ್ವ ಜ್ಞಾನಿ, ಮಹಾಮಾನವತಾವಾದಿ, ಎಲ್ಲ ವರ್ಗಗಳ ಹಿತಚಿಂತಕರು, ಎಲ್ಲರ ದೀನ ದಲಿತರ ಬಡವರ ಎಲ್ಲರ ಧ್ವನಿಯಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾ ಪರಿಣ ಪರಿನಿರ್ವಾಣ ದಿನವನ್ನ ನಾವು ಪ್ರತಿ ವರ್ಷ ಡಿಸೆಂಬರ್ ಆರು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ನಗರದ ಮೈಸೂರು ಬ್ಯಾಂಕ್ ವೃತ್ತದಿಂದ ನಮ್ಮ ಏನು ಮಿನಿ ಸಾರಿ ವಿಧಾನಸೌಧ ಮುಂಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯವರೆಗೂ ಕಾಲ್ನಡಿಗೆ ಜಾಥಾ ಮಾಡೋದ್ರ ಮೂಲಕ ಎಲ್ಲರೂ ಒಂದೊಂದು ಗುಲಾಬಿ ಹೂವನ್ನ ಮನೆ ಮಂದಿಯೆಲ್ಲ ಕೂಡಿ ವಿದ್ಯಾರ್ಥಿಗಳು, ಮಹಿಳೆಯರು ಅವತ್ತಿನ ದಿನ ಎಲ್ಲರೂ ಭಾಗವಹಿಸ್ತಾರೆ. ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಏನು ನಮಗೆ ಬೆಳಕೆ ಕಂಡಿಲ್ಲ ನಾವು, ನಮ್ಮ ಸಮಾಜದವರಾಗ್ಲಿ ಅಥವಾ ಎಲ್ಲ ವರ್ಗಗಳಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾ ಒಂದು ಧ್ವನಿಯನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾಪುರುಷನಿಗೆ ನಮ್ಮ ಸಂಘಟನೆಯಿಂದ ಅವತ್ತೆಲ್ಲರೂ ಕೆಲಸ ಕಾರ್ಯಗಳಿಗೆಲ್ಲ ಬದಿಗೊತ್ತಿ ಮೈಸೂರು ಬ್ಯಾಂಕ್ ವೃತ್ತದಿಂದ ಕಾಲ್ನಡಿಗೆ ಜಾಥಾ ಮಾಡೋದ್ರೊಂದಿಗೆ ಬೃಹತ್ ಬೃಹತ್ ಗಾತ್ರದ ಮಾಲಾರ್ಪಣೆ ಮಾಡೋದ್ರೊಂದಿಗೆ ಎಲ್ಲರೂ ಒಂದೊಂದು ಗುಲಾಬಿ ಹೂವನ್ನ ಅರ್ಪಿಸೋದ್ರ ಮೂಲಕ ನಮ್ಮ ಕೃತಜ್ಞತೆಗಳನ್ನ ಸಲ್ಲಿಸುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಡಿ ಎಸ್ ಎಸ್ samathaavada ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಅವತ್ತು ಎಲ್ಲ ನಮ್ಮ ಏನು ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲರೂ ಸಹ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಕೃತಜ್ಞತೆಗಳನ್ನ ಸಲ್ಲಿಸುವಂತ ಒಂದು ಕಾರ್ಯಕ್ರಮ ಎಲ್ಲಾ ಭಾಗಗಳಲ್ಲಿ ಮಾಡ್ತಾರೆ. ಅದೇ ರೀತಿ ನಮ್ಮ ಬೆಂಗಳೂರು ನಗರದಲ್ಲೂ ಸಹ ನಾವು ವಿಜೃಂಭಣೆಯಿಂದ ಅವತ್ತು ದುಃಖ ದುಃಖ ಪಡುವಂಥದ್ದೇ ದಿವಸ ಅದು. ಹಾಗಾಗಿ ಇವತ್ತು ನಾವೇನಾದ್ರೂ ಇವತ್ತು ಬೆಳಕನ್ನ ಕಂಡಿದ್ದೀವಿ, ಈ ಒಂದು ಗಾಳಿಯನ್ನ ಆ, ಸೇವನೆ ಮಾಡ್ತಾ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದು because of doctor Baba Saheb Ambedkar ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಹಾಗಾಗಿ ಜೊತೆಗೆ ಇನ್ನೊಂದು ಮುಖ್ಯವಾದಂತ ಇದರ ಜೊತೆಗೆ ಇನ್ನೊಂದು ಮುಖ್ಯವಾದಂತ ವಿಷಯ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಏನು ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು ಎಂ ಬಿ ಬಿ ಎಸ್ ಸ್ಟೂಡೆಂಟ್ಗಳಿಗೆ ಇಪ್ಪತ್ತೈದು ಸಾವಿರ ಪ್ರೋ ಇಪ್ಪತ್ತೈದು ಲಕ್ಷ ಪ್ರೋತ್ಸಾಹ ಧನವನ್ನ ಕೊಡ್ತೀವಿ ಅಂತಂತೇಳಿ ಸರ್ಕಾರ ಘೋಷಣೆ ಮಾಡಿತ್ತು ಕಳೆದ ವಾರ ವಾರದಲ್ಲಿ. ಅದು ಏನು ನೈಂಟಿ ಫೈವ್ ಪರ್ಸೆಂಟ್ ಸೆಕೆಂಡ್ ಪಿ ಯುನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ತೆಗೆದಿರ್ತಕ್ಕಂಥ ಮಕ್ಕಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರ್ಯಾ ಒಂದು ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಹೇಳಿದ್ರು ಅವರು. ಅದು ಏನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ತಗೊಂಡಿರ್ತಕ್ಕಂಥವ್ರಿಗೆ. ಬಟ್ ನಮ್ಮ ಸಂಘಟನೆಯ ಅಭಿಪ್ರಾಯ ಉದ್ದೇಶ ಏನಪ್ಪ ಅಂತಂದ್ರೆ, ಯಾಕೆ ನೈಂಟಿ ಫೈವ್ ಮಾರ್ಕ್ಸ್ ತೆಗೆದಿರೋರಿಗೆ ಯಾಕೆ ನೀವು ಕೊ- ಕೊಡ್ತಾ ಇದ್ರೆ? ಅವರು ಆಲ್ರೆಡಿ ಮೆರಿಟ್ ಅಲ್ಲೇ ಬಂದ್ಬಿಟ್ಟಿರ್ತಾರೆ. ಅವರು ತೊಂಬತ್ತೈದು ಪರ್ಸೆಂಟ್ ತೆಗೆದಿರ್ತಕ್ಕಂಥ ಮಕ್ಕಳು ಸೆಕೆಂಡ್ ಪಿ ನಲ್ಲಿ ಅವ್ರ ಮೆರಿಟ್ ಅಲ್ಲೇ ಅವ್ರ ಮೆಡಿಕಲ್ ಸೀಟ್ ಸಿಕ್ಕಿರ್ತದೆ. ಯಾಕೆ ನೀವು ಎಪ್ಪತ್ತೈದು ಪರ್ಸೆಂಟ್ ಯಾವ ಎಪ್ಪತ್ತೈದು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಇಂದ ತೊಂಬತ್ತೈದನ್ನ ಟಾರ್ಗೆಟ್ ಇಟ್ಕೊಳ್ಳಿ. ಯಾಕೆ ನೀವು ತೊಂಬತ್ತೈದಕ್ಕೆ ಇದಾಗಿ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ತೆಗೆದಿರ್ತಕ್ಕಂಥ ಮಕ್ಕಳು ಸಹ ಇವತ್ತು ಪೇಮೆಂಟ್ ಸೀಟ್ ಅಲ್ಲಿ ಮೆಡಿಕಲ್ ಸೀಟ್ ಅನ್ನ ತ- ಪಡ್ಕೊಂಡಿದ್ದಾರೆ, ಅವ್ರಿಗೂ ಸಿಗ್ಲಿ. ಯಾಕೆ ನೀವು ನೈಂಟಿ ಫೈವ್ ಮಾರ್ಕ್ಸ್ ತಗೊಂಡಿರೋರ್ಗೆ ಯಾಕೆ ಕೊಡ್ತಾ ಇದ್ರಿ? ಇವ್ರಿಗೆ ಯಾಕೆ ಆ, ಒಂದ್ ಕಣ್ಣು ಸುಣ್ಣ ಒಂದ್ ಕಣ್ಣು ಬೆಣ್ಣೆ ಅಂತ ಕೆಲಸ ಯಾಕೆ ಮಾಡ್ತಾ ಇದ್ರಿ? ಆದ್ರಿಂದ ಸರ್ಕಾರಕ್ಕೆ ಇವತ್ತು ನಾವು ಎಚ್ಚರಿಕೆ, ನಾವು ಹಿಂದೆ ಎಲ್ಲ ತಮ್ಮೆಲ್ಲ ಪತ್ರಿಕೆಗಳಲ್ಲೂ ಬಂದು ಬಂದಿದೆ. ಕಳೆದ ಬಾರಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ ಆ, ಮೊನ್ನೆ ಎಲ್ಲಾ ಪತ್ರಿಕಾನವರು ಸಹ ಅದನ್ನ ವರದಿಯನ್ನ ಮಾಡಿ ಸರ್ಕಾರದ ಕಣ್ಣನ್ನ ತೆರೆಸಿದ್ರೆ ಅದು ಸ್ವಲ್ಪ ಈಗ ಏನು ತಕ್ಷಣಕ್ಕೆ ಅದನ್ನ ತಾತ್ಕಾಲಿಕ ತಡೆ ಹಿಡಿದಿದ್ದಾರೆ. ತಡೆ ಹಿಡಿಯೋದ್ರ ಅಲ್ಲ, ಅದು ಎಲ್ರಿಗೂ ಅನುಕೂಲ ಆಗ್ಬೇಕಾ ಈ ಯೋಜನೆ. ಎಲ್ಲ ಎಲ್ಲ ವರ್ಗಗಳಲ್ಲಿ ಬಡ ಮಕ್ಕಳಿದ್ದಾರೆ, ಎಲ್ರಿಗೂ ಅನುಕೂಲ ಆಗ್ಲಿ. ಡಿಸ್ಕ್ರಿಮಿನೇಟ್ ಯಾಕೆ ಮಾಡ್ತೀರಾ ಅಂತೇಳಿ ನಾವು ಮಂತ್ರಿಗಳನ್ನ, ಸನ್ಮಾನ್ಯ ಮಂತ್ರಿಗಳನ್ನ ಮಹದೇವಪ್ಪನವ್ರನ್ನ ಭೇಟಿ ಮಾಡಿದ್ವಿ, ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂತ ಮಣಿವಣ್ಣನವ್ರನ್ನ ಭೇಟಿ ಮಾಡಿದ್ವಿ, ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾದಂತ ರಾಕೇಶ್ ಕುಮಾರ್ ಅವರನ್ನು ಸಹ ಭೇಟಿ ಮಾಡಿ, ಮತ್ತೆ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ರಜನೀಶ್ ಮೇಡಮ್ ಅವರನ್ನು ಭೇಟಿ ಮಾಡಿ ಅವ್ರಿಗೆ ನಾವು ಒಂದು ಮನವಿಗಳನ್ನ ಕೊಟ್ಟಿದ್ದೀವಿ. ಹಾಗಾಗಿ ಏ, ಇದು ಇದುವರೆಗೂ ಯಾವುದೇ ರೀತಿ ಕ್ರಮವನ್ನ ಕೈಗೊಂಡಿರಲಿಲ್ಲ. ಇನ್ನು ಮುಂದೆ ಇದು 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 ಇದೇ ರೀತಿ ಪ್ರವೃತ್ತಿ ಮುಂದುವರೆದೇ ಆದಲ್ಲಿ ನಾವು ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಿಗೆ ಕರೆಯನ್ನ ಕೊಟ್ಟು ನಾವು ಬೃಹತ್ ಮಟ್ಟದಲ್ಲಿ ನಾವು ಹೋರಾಟದ ಹೋರಾಟದ ಹಾದಿ ಹಿಡಿಬೇಕಾಗ್ತದಂತ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ವಿ. ಕೂಡಲೇ ಸರ್ಕಾರ ಎಚ್ಚರ ವಹಿಸಿ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತೈದರಿಂದ ಎಪ್ಪತ್ತು ಶೇಕಡಾವಾರು ಅಲ್ಲಿಂದ ನೀವು ನೈಂಟಿ ಫೈವ್ ವರೆಗೂ ಅಂತ ಮಕ್ಕಳಿಗೆ ಎಲ್ರಿಗೂ ನೀವು ಏನು ಪ್ರೋತ್ಸಾಹಧನ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಘೋಷಣೆ ಮಾಡಿದಿರಿ, ಅದು ಎಲ್ಲಾ ಮಕ್ಕಳಿಗೆ ಸಿಗಲಿ. ಆಮೇಲೆ ಮೆಡಿಕಲ್ ನಲ್ಲಿ first year M B B S ಅಲ್ಲಿ ನೀವೇನು ಅರವತ್ತು ಪರ್ಸೆಂಟ್ ಅನ್ನ ಫಿಕ್ಸ್ ಫಿಕ್ಸ್ ಮಾಡಿದಿರಿ. ಫಸ್ಟ್ ಇಯರ್ ಅಲ್ಲಿ ಎಂ ಬಿ ಬಿ ಎಸ್ ಅಲ್ಲಿ ಅರವತ್ತು ಪರ್ಸೆಂಟ್ ತೆಗೆದಿರಬೇಕು, ಸೆಕೆಂಡ್ ಪಿ ಯು ನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ತೆಗೆದಿರ್ಬೇಕಂತ ಏನೊಂದು ಮಾನದಂಡಗಳನ್ನ ಇಟ್ಕೊಂಡಿದ್ರಿ, ಅದನ್ನ ದಯಮಾಡಿ ನೀವು ಆ, ಸಡಿಲಗೊಳಿಸಿ ಶೇಕಡಾವಾರು ಎಪ್ಪತ್ತೈದರಿಂದ ನೀವು ತೊಂಬತ್ತೈದಿಗೆ ನಿಗದಿ ನಿಗದಿಗೊಳಿಸಿ ಎಲ್ಲಾ ಮಕ್ಕಳಿಗೆ ರಾಜ್ಯ ಸರ್ಕಾರದಿಂದ ಅದು S C P T S P ಹಣ, ಅದು ಅದು ಏನು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಉಪಯೋಜನೆಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಅದು. ಅದನ್ನ ಸುಮಾರು ಹನ್ನೊಂದು ಸಾವಿರ ಕೋಟಿ ಬೇರೆ ಬೇರೆ ಅನ್ಯ ಯೋಜನೆಗಳಿಗೆ ವಿನಿಯೋಗ ಮಾಡಿದ್ದಾರೆ, ಕೆಲವು ಗ್ಯಾರಂಟಿಗಳಿಗೆಲ್ಲ ವಿನಿಯೋಗ ಮಾಡಿದ್ದಾರೆ. ಯಾಕೆ ಶಿಕ್ಷಣಕ್ಕೆ ಒತ್ತು ಕೊಡ್ರಿ?
ಮಕ್ಕಳಿಗೆ ಶಿಕ್ಷಣ ಕೊಟ್ರೆ ಅವರೆಲ್ಲ ಎಲ್ಲ ಎಲ್ಲ ಬದುಕ್ತಾರೆ, ಅವರು ಬದುಕನ್ನ ರೂಪಿಸ್ಕೊಳ್ಳುವಂತ ಕೆಪಾಸಿಟಿ ಸಿಗ್ತದೆ. ನೀವ್ ಯಾಕೆ ಶಿಕ್ಷಣಕ್ಕೆ ಒತ್ತು ಕೊಡ್ದಿರಾ? ಬೇರೆ ಬೇರೆ ಫ್ರೀ ಗ್ಯಾರಂಟಿಗಳಿಗೆಲ್ಲ ನೀವೆಲ್ಲ S C P T S P ದುಡ್ಡನ್ನ ವಿನಿಯೋಗ ಮಾಡ್ತಾ ಇದ್ದೀರಿ. ಇದು ಅತ್ಯಂತ ಖಂಡನೀಯ. ಇದು ನಾವು ಇದನ್ನ ಖಂಡಿಸ್ತೀವಿ. ನಾವು ಇನ್ನು ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ತಾ ಇದ್ರೆ ಮುಂದಿನ ಹಂತದಲ್ಲಿ ನಾವು ಹಂತ ಹಂತವಾಗಿ ಬೃಹತ್ ಮಟ್ಟದಲ್ಲಿ ನಾವು ಕಾರ್ಯ ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟಗಳನ್ನ ರೂಪಿಸಬೇಕಾಗ್ತದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಸನ್ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೂ ಮತ್ತೆ ಸನ್ಮಾನ್ಯ ಆ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳಿಗೂ ನಾವು ಒಂದು ಒತ್ತಾಯ ಪತ್ರಿಕಾಗೋಷ್ಠಿ ಮೂಲಕ ನಾವು ಒಂದು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಿಮ್ಮ ಎಲ್ಲ ಪತ್ರಿಕೆಗಳಲ್ಲೂ ಮತ್ತು ಮೀಡಿಯಾಗಳಲ್ಲಿ ಇದನ್ನ ಪಬ್ಲಿಷ್ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.